ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಏನಪ್ಪ ಅಂತ ಹೇಳಿದರೆ, ನಾವು ಈಗೆಲ್ಲ ಬಂದು ತುಂಬ ಡಿಜಿಟಲೇ ಆಗಿರೋದ್ರಿಂದ ಎಲ್ಲರೂ ಬಂದು ಫೋನ್ಪೇ, ಗೂಗಲ್ ಪೇ ಈ ಥರದನ್ನು ಯೂಸ್ ಮಾಡ್ತಾ ಇದ್ದೀವಿ. ಸೊ ಇವಾಗ ಆನ್ಲೈನ್ ಅನ್ನೋದು ತುಂಬಾ ನಮಗೆ ಒಂದು ದಿನನಿತ್ಯದಲ್ಲಿ ನಮಗೆ ಆನ್ಲೈನ್ಗೆ ನಾವು ಕೂಡ ಅಡಿಕ್ಟ್ ಆಗಿದ್ದೀವಿ. ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡೋದ್ರಿಂದ ಹಿಡಿದು ಇವನು ಬ್ಯಾಂಕಿಂಗಿಂದ ಹಿಡಿದ್ಬೋದು ಹತ್ತು ರೂಪಾಯಿ ಕೂಡ ನಾವು ಫೋನ್ಪೇ, ಗೂಗಲ್ ಪೇ ಮಾಡೋವಂಥ ಒಂದು ಸ್ಟೇಜ್ಗೆ ನಾವು ಬಂದಿದ್ದೀವಿ. ಸೊ ಈ ಥರ ಇದ್ದಾಗ ಇಲ್ಲಿ ಸುಮಾರಷ್ಟು ಫ್ರಾಡ್ಗಳು ಆಗ್ತಾ ಇದೆ, ಅದು ತುಂಬ ಜನರ ಗಮನಕ್ಕೆ ಬಂದಿರೋದಿಲ್ಲ. ಸೊ ಇದರಲ್ಲಿ ಏನಂತೇಳಿದರೆ, ಕೋರ್ಟು ಒಂದು ಸುಪ್ರೀಂ ಕೋರ್ಟ್ ಒಂದು ಮಹತ್ವರವಾದ ತೀರ್ಪನ್ನು ಕೊಟ್ಟಿದೆ. ಏನಂತೇಳಿದರೆ, ಗ್ರಾಹಕರಿಗೆ ಯಾವುದೇ ರೀತಿಯ ಹಣ ಒಂದು ಸೈಬರ್ ಫ್ರಾಡ್ ಆದಲ್ಲಿ ಅದಕ್ಕೆ ಬ್ಯಾಂಕ್ಗಳೇ ಹೊಣೆ ಅಂತ ಹೇಳಿಬಿಟ್ಟು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದೆ. ಇದು ಏನಕ್ಕೆ ಈ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದೆ? ಇದರಲ್ಲಿ ಗ್ರಾಹಕರಿಗೂ ಒಂದಷ್ಟು ಎಚ್ಚರಿಕೆ ಮಾತುಗಳನ್ನು ಹೇಳಿದೆ, ಮತ್ತು ಬ್ಯಾಂಕ್ಗಳಿಗೂ ಒಂದಷ್ಟು ಎಚ್ಚರಿಕೆ ಮಾತುಗಳನ್ನು ಹೇಳಿದೆ. ಒಟ್ಟಾರೆ ಸೈಬರ್ ಫ್ರಾಡ್ ಅಂದರೆ ಏನು, ನಮ್ಮ ಜನರು ಯಾವ ರೀತಿಯಾಗಿ ವಂಚನೆಗಳು ಆಗ್ತಾ ಇದ್ದಾರೆ, ಯಾವ್ಯಾವ ರೀತಿ ನಾವು ಯಾಮಾರ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಸೊ ದಯವಿಟ್ಟು ಯಾವುದ್ಯಾವುದೋ ವಿಡಿಯೋ ನೋಡೋದಲ್ಲ, ಇದರಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ನಾನು ನಿಮಗೆ ಕೊಡ್ತೀನಿ. ಕೊನೆಯವರೆಗೂ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ. ಇದು ಇವತ್ತು ನಮಗೂ ಆಗ್ಬೋದು, ನಾಳೆ ನಿಮಗೂ ಆಗ್ಬೋದು, ಯಾರಿಗೆ ಬೇಕಾದರೂ ಆದಮೇಲೆ ತಿಳ್ಕೊಳೋದಕ್ಕಿಂತ ಆಗೋದಕ್ಕಿಂತ ಮುಂಚೆನೇ ಜಾಗರೂಕರಾಗಿರೋದು ನಮ್ಮ ಒಂದು ಜಾಣ್ಮೆ ಅಂತ ಹೇಳ್ತೀನಿ. ಸೊ ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಅದೇ ರೀತಿಯಾಗಿ ನಿಮಗೆ ಈ ಒಂದು ಟಾಪಿಕ್ ಇಷ್ಟ ಆಯಿತು ಅಂತ ಹೇಳಿದ್ರೆ ನಾನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಂತ ಹೇಳಿದರೆ, ಆನ್ಲೈನ್ ಫ್ರಾಡ್ಸು ತುಂಬಾ ಆಗ್ತಾ ಇದೆ, ಅದು ನಿಮಗೆಲ್ಲರಿಗೂ ಗೊತ್ತಿದೆ. ಸೊ ಏನಪ್ಪ ಅಂತ ಹೇಳಿದರೆ, ನಾವೊಂದಷ್ಟು ಇದರಲ್ಲಿ ತುಂಬ ಆನ್ಲೈನಲ್ಲಿ ಫ್ರಾಡ್ ಆಗ್ತಾ ಇರೋದು ಏನಂತ ಹೇಳಿದರೆ, ನಿಮಗೆ ಜನರು ಈ ಲೋನ್ ಅನ್ನೋ ಹೆಸರಲ್ಲಿ ತುಂಬ ಯಾಮಾರ್ತಾ ಇದ್ದಾರೆ. ದಯವಿಟ್ಟು ಯಾಮಾರಬೇಡಿ. ಲೋನ್ ಅನ್ನೋ ಹೆಸರಲ್ಲಿ ನಿಮಗೆ ಒಂದಷ್ಟು ಮೆಸೇಜ್ಗಳು ಬರುತ್ತೆ, ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗಿದೆ ಅಂತ ಹೇಳ್ತಾರೆ. ನೀವೊಂದು ಲಿಂಕನ್ನು ಕ್ಲಿಕ್ ಮಾಡ್ತೀರಾ. ಸೊ ಲಿಂಕನ್ನು ಕ್ಲಿಕ್ ಮಾಡಿದಾಗ ಕಂಪ್ಲೀಟ್ ನಿಮ್ಮ ಮೊಬೈಲ್ ಹ್ಯಾಕ್ ಆಗಿ ನಿಮ್ಮ ಅಕೌಂಟಿನ ದುಡ್ಡು ಹೋಗೋ ಚಾನ್ಸಸ್ಸು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಆ ಒಂದು ಲಿಂಕನ್ನು ಕ್ಲಿಕ್ ಮಾಡಿದಾಗ ಅದು ಬೇರೆ ಎಲ್ಲಿಗೋ ತೊಗೊಂಡೋಗುತ್ತೆ. ಅವರು ಡೈರೆಕ್ಟು ಯಾರು ನಿಮಗೆ ಫ್ರಾಡ್ ಇರ್ತಾರಲ್ವ ಅವರಿಗೆ ನೀವು ಈ ಒಂದು ಅಪ್ಲಿಕೇಶನ್ನ ಪಾಸ್ ಮಾಡಿದ್ದೀರಾ ಅನ್ನೋದು ಗೊತ್ತಾಗುತ್ತೆ. ಅವಾಗ ಅವ್ರೇನು ಹೇಳ್ತಾರೆ, ಸೊ ಇನ್ನೊಂದು ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡೋಕೆ ಹೇಳ್ತಾರೆ. ಆ ಅಪ್ಲಿಕೇಶನ್ ಬಂದು ಗೂಗಲ್ ಪ್ಲೇ ಸ್ಟೋರ್ನಲ್ಲಿ ಇರೋದಿಲ್ಲ, ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಆಗಿರುತ್ತೆ. ಸೊ ಒಂದು ಥರ್ಡ್ ಪಾರ್ಟಿ ಅಪ್ಲಿಕೇಶನ್ನ ನೀವು ಡೌನ್ಲೋಡ್ ಮಾಡ್ತೀರಾ, ನಿಮಗೊಂದಷ್ಟು ದುಡ್ಡನ್ನು ಕಟ್ಟಿರಿ ಅಂತ ಹೇಳ್ತೀರಾ, ದುಡ್ಡನ್ನು ಕಟ್ತೀರಾ. ನೀವೇನು ಮಾಡ್ತೀರಾ, ಯಾರಿಗೂ ಗೊತ್ತಿಲ್ಲದಲೇ ನಾನು ಮಾಡಿದ್ದೀರಲ್ಲ ಹೇಳಿಬಿಟ್ರೆ ಹೆಂಗ ಏನೋ ಅಂತ ಸುಮ್ಮನೆ ಆಗ್ತೀರಾ. ಸೊ ದಯವಿಟ್ಟು ಆ ಒಂದು ಮಿಸ್ಟೇಕ್ಗಳನ್ನು ಮಾಡಬೇಡಿ, ಕೊನೆವರೆಗೂ ನೋಡಿ. ನಿಮಗೆ ಇದಕ್ಕೆ ಸಜೆಷನ್ ನಾನು ಹೇಳ್ತೀನಿ. ಸೊ ನೆಕ್ಸ್ಟು ಯಾವುದೋ ಒಂದು ಇನ್ವಿಟೇಷನ್ ಬರುತ್ತೆ ಅಂತ ಒತ್ತುತ್ತೀರಾ, ಸೊ ಅಲ್ಲೂ ನಿಮ್ಮ ಹಣ ಹೋಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇನ್ನೊಂದು ಕೆಲಸ, ತುಂಬ ಜನ ಕೆಲಸ ಇಲ್ಲ ಅನ್ನೋದು ಗೊತ್ತಿದೆ, ಅದನ್ನು ಅಡ್ವಾಂಟೇಜಾಗಿ ತಗೊಂಡು ನಿಮಗೆ ಈ ಒಂದು ಕೆಲಸದ ಆಫರ್ ಬಂದಿದೆ, ನೀವೊಂದಷ್ಟು ದುಡ್ಡನ್ನು ಕಟ್ಟಿ ಅಂತ ಹೇಳ್ತಾರೆ. ಕೆಲಸ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಕೆಲಸನೇ ಒಂದು ಅಡ್ವಾಂಟೇಜ್ ಆಗಿ ತಗೊಂಡು ತಗೊಂಡು ಈ ಒಂದು ಸೈಬರ್ ವಂಚಕರು ನಿಮಗೆ ಒಂದು ಕೆಲಸದ ಆಫರ್ ಬಂದಿದೆ, ನೀವು ಒಂದಷ್ಟು ದುಡ್ಡನ್ನು ಕಟ್ಟಿ ಅನ್ನೋ ಒಂದು ಮಾಹಿತಿನ ಹೇಳ್ತಾರೆ. ಸೊ ದಯವಿಟ್ಟು ಯಾರು ಇದಕ್ಕೆ ಹೆದರ್ಕೋಬೇಡಿ. ಮಿಸ್ಟೇಕ್ಗಳು ಆಗುತ್ತೆ, ಯಾರೂ ಬೇಕಂತ ಮಾಡಿರೋದಿಲ್ಲ, ನಾವಾಗೆ ಹಣ ಹಾಕಿರ್ತೇವೋ ಇಲ್ಲ ಅದಾಗೆ ಹೋಗಿರೋದು, ಮಿಸ್ಟೇಕ್ ಅಂತೂ ಖಂಡಿತ ಆಗಿರುತ್ತೆ. ಇದನ್ನ ಯಾರ್ದಾದ್ರು ಎದುರಿಗೆ ಹೇಳ್ಕೊಂಡ್ರೆ ಹೆಂಗೆ? ನಾನು ಮೊನ್ನೆ ನೋಡ್ತಿರ್ಬೇಕಾದ್ರೆ ಹಿಂಗೆ ಅವರೊಬ್ಬರು ಯೂಟ್ಯೂಬರು ಮತ್ತು ಸಿನಿಮಾ ಧಾರಾವಾಹಿಗಳಲ್ಲೆಲ್ಲ ಇದು ಮಾಡ್ತಾರೆ. ಅವ್ರು ಏನೋ ಮಿಸ್ಟೇಕ್ ಮಾಡ್ಬೇಕಾದ್ರೆ ಆರೂವರೆ ಲಕ್ಷ ದುಡ್ಡನ್ನ ಕಳ್ಕೊತಾರೆ. ಹೇಳಿದರೆ ಹೆಂಗೆ, ಬೇರೆಯವ್ರಿಗೆ ಹೇಳಿದ್ರೆ ಹೆಂಗೆ, ಮನೆಯವ್ರಿಗೂ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಆ ಒಂದು ಆರೂವರೆ ಲಕ್ಷನ ಒಂದು ಎರಡು ತಿಂಗಳಲ್ಲಿ ನಾನು ಸಂಪಾದನೆ ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬ ಕಷ್ಟಪಟ್ಟು ದುಡಿತಾರೆ. ಸೊ ಈ ಒಂದು ಮಿಸ್ಟೇಕನ್ನು ಮಾಡಬೇಡಿ. ಕಾನೂನಲ್ಲಿ ತುಂಬಾ ಅವಕಾಶಗಳಿದೆ. ಕಾನೂನನ್ನು ನಾವು ತಿಳ್ಕೊಬೇಕು, ತಿಳ್ಕೊಂಡ್ರೆ ತುಂಬ ಅವಕಾಶಗಳಿದೆ. ಸೊ ಇವಾಗ ಹೇಳ್ತೀನಿ ನೋಡಿ ನಾನು, ಇದು ನ್ಯೂಸಲ್ಲೂ ಬಂದಿದೆ, ನೀವು ನೋಡಿರ್ಬೋದು. ಅಸ್ಸಾಮಿನ ಒಬ್ಬ ವ್ಯಕ್ತಿ ಒಂದು ಆನ್ಲೈನಲ್ಲಿ ಒಂದು ವಸ್ತುನ ಪರ್ಚೇಸ್ ಮಾಡ್ತಾನೆ. ಪಲ್ಲಬ್ ಅಂತ ಹೇಳ್ಬಿಟ್ಟು ಅವರ ಹೆಸರೇ ಇದೆ. ಅವರ ಒಂದು ವಸ್ತು ಅವರಿಗೆ ಇಷ್ಟ ಆಗಿರೋದಿಲ್ಲ. ಇವನ್ ನಾವು ತರಿಸ್ಕೊಂತೀವಿ, ನಮಗೆ ಇಷ್ಟ ಆಗಿಲ್ಲ ಅಂತೇಳಿ ರಿಟರ್ನ್ ಆಗ್ತೀವಿ. ಆ ರಿಟರ್ನ್ ಆಗ್ತಕ್ಕಂಥ ಸಂದರ್ಭದಲ್ಲಿ ಒಂದು ಥರ್ಡ್ ಪಾರ್ಟಿಯಿಂದ ಅವರಿಗೆ ಕಾಲ್ ಬರುತ್ತೆ, ಪಲ್ಲಬ್ ಅವರಿಗೆ ಒಂದು ಫೋನ್ ಬರುತ್ತೆ. ಅದು ಏನಂತ ಹೇಳಿದ್ರೆ, ನಾವು ಕಸ್ಟಮರ್ ಕೇರಿಂದ ನಿಮಗೆ ಕಾಲ್ ಮಾಡ್ತಾ ಇದ್ದೀವಿ, ಸೊ ನಿಮ್ಮ ವಸ್ತುನ ನೀವು ರಿಟರ್ನ್ ಹಾಕ್ಲಿಕ್ಕೆ ನೀವು ಇನ್ನೊಂದು ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಸೊ ಅವರು ಪಲ್ಲಬ್ ಅವ್ರು ಏನು ಮಾಡ್ತಾರೆ, ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿಕೊಂಡು ಸೊ ಕಸ್ಟಮರ್ ಕೇರ್ ಅಂತ ಹೇಳಿದಾಗ ಅವ್ರು ಏನು ಮಾಡ್ತಾರೆ, ಅವರ ಒಂದು O T P, C V V number ಇದೆಲ್ಲನೂ ಕೊಟ್ಟಾಗ ಅವರಿಗೆ ತೊಂಬತ್ಮೂರು ಸಾವಿರ ರೂಪಾಯಿ ಅವ್ರ ಅಕೌಂಟಿಂದ ಸಡನ್ನಾಗಿ ಹೋಗ್ಬಿಡುತ್ತೆ. ಒಂದು ಐದು ನಿಮಿಷದಲ್ಲಿ ದುಡ್ಡು ಕಟ್ಟಾಗುತ್ತೆ. ಅವ್ರೇನು ಮಾಡ್ತಾರೆ, ಅದನ್ನು ಬ್ಯಾಂಕಿಗೆ ಹೋಗಿ ಬ್ಯಾಂಕಲ್ಲಿ ಅದನ್ನು ಲಾಕ್ ಮಾಡಿಸಿ ಎಲ್ಲ ಮಾಡ್ಲಿಕ್ಕೆ ನೋಡಿದರೆ ಬ್ಯಾಂಕ್ನವ್ರು ಹೇಳ್ತಾರೆ, ಇದು ನೀವಾಗಿ ಕೊಟ್ಟಿರ್ತಕ್ಕಂಥ ಮಿಸ್ಟೇಕ್ ಇದೆ, ನಮಗೂ ಈ ಒಂದು ಸೈಬರ್ ವಂಚನೆಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಇದು ನಿಮಗೆ ಎಲ್ಲರಿಗೂ ಆಗಿರುತ್ತೆ, ಸೊ ಗಮನ ಇಟ್ಟು ಕೇಳ್ಕೊಳ್ಳಿ. ಸೊ ಆವಾಗ ಅವ್ರೇನು ಮಾಡ್ತಾರೆ, ಗುವಾಹಟಿಯ ಒಂದು ಕೋರ್ಟಲ್ಲಿ ಅವರು ಒಂದು ಕೇಸನ್ನು ದಾಖಲು ಮಾಡ್ತಾರೆ. ಮತ್ತು ನಮಗೆ ಆರ್ ಬಿ ಐನಲ್ಲೂ ಅವಕಾಶಗಳು ಇದೆ ಕೇಸನ್ನು ದಾಖಲೆ ಮಾಡಲಿಕ್ಕೆ. ನಾವು ಆನ್ಲೈನ್ ಸೈಬರ್ ಪೋರ್ಟಲಲ್ಲೂ ನಾವು ಅಪ್ಲಿಕೇಶನನ್ನು ಅಂದರೆ ಆ ಒಂದು ಕಂಪ್ಲೇಂಟನ್ನು ನಾವು ರೈಸ್ ಮಾಡ್ಬೋದು. ಇದು ಡೈರೆಕ್ಟ್ ಆರ್ ಬಿ ಐಗೆ ನಾವು ರೈಸ್ ಮಾಡ್ತಕ್ಕಂಥ ಒಂದು ರೈಟ್ಸ್ ಕೂಡ ಇದೆ. ನಾನು ಈ ವಿಡಿಯೋದಲ್ಲಿ ಸಾಧ್ಯ ಆದರೆ ಒಂದು ಲಿಂಕನ್ನು ಹಾಕಿರ್ತೀನಿ. ಸೊ ನೀವೇನು ಸ್ಟೇಷನಿಗೆ ಹೋಗಬೇಕು, ಅಲ್ಲಿ ಓಡಾಡಬೇಕು ಅನ್ನೋದೇನು ಇರೋದಿಲ್ಲ. ಸೊ ಅದು ಹಾಕ್ತೀನಿ, ವಿಡಿಯೋ ಕೊನೆದಲ್ಲಿ ನೋಡಿ. ಸೊ ಅವಾಗ ಆ ಗುವಾಹಟಿಯ ಒಂದು ಕೋರ್ಟು ಏನು ತೀರ್ಪನ್ನು ಕೊಡುತ್ತೆ ಅಂತ ಹೇಳಿದರೆ, ಗ್ರಾಹಕನಿಗೆ ವಂಚನೆ ಆಗಿರ್ತಕ್ಕಂಥ ಹಣಕ್ಕೆ ಬಂದು ಬ್ಯಾಂಕ್ನೇ ಎಸ್ ಬಿ ಐ ಬ್ಯಾಂಕ್ ಹೊಣೆಗಾರಿಕೆ ಆಗಿದೆ ಅಂತ ಹೇಳ್ತಾರೆ. ಯಾಕಂದರೆ ಪಲ್ಲಬ್ ಅವರ ಅಕೌಂಟ್ ಎಸ್ ಬಿ ಐನಲ್ಲಿ ಇರೋದ್ರಿಂದ ಆ ಬ್ಯಾಂಕ್ಗೆ ಹೊಣೆಗಾರಿಕೆ ಅನ್ನೋ ಒಂದು ತೀರ್ಪನ್ನು ಕೊಡುತ್ತೆ. ಆವಾಗ ಎಸ್ ಬಿ ಐ ಏನು ಮಾಡುತ್ತೆ, ಸುಪ್ರೀಂ ಕೋರ್ಟ್ ಮೊರೆ ಹೋಗುತ್ತೆ. ಅಲ್ಲಿ ಸುಪ್ರೀಂ ಕೋರ್ಟಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಸುಪ್ರೀಂ ಕೋರ್ಟು ಸೇಮ್ ಅದೇ ಒಂದು ತೀರ್ಪನ್ನು ಕೊಡುತ್ತೆ. ಗ್ರಾಹಕನಿಗೆ ಗೊತ್ತಿಲ್ಲದೆ ಥರ್ಡ್ ಮೂರನೇ ವ್ಯಕ್ತಿ ವಂಚನೆ ಮಾಡಿರೋದ್ರಿಂದ ಗ್ರಾಹಕರ ಗೌಪ್ಯತೆಯನ್ನು ಕಾಪಾಡೋದು ನಿಮ್ಮ ಒಂದು ಕರ್ತವ್ಯವಾಗಿದೆ. ಸೊ ಯಾರೋ ಥರ್ಡ್ ಪಾರ್ಟಿಯಿಂದ ಒಂದು ಅಪ್ಲಿಕೇಶನ್ ಸಿ ವಿ ವಿ ಅದೆಲ್ಲ ಎಂಟ್ರಿ ಮಾಡಿದಾಗ ನಿಮ್ಮ ಬ್ಯಾಂಕಿನವರ ಡಿಫಾಲ್ಟ್ ಇದೆ. ಗ್ರಾಹಕ ಯಾವುದೇ ಒಂದು ಸೈಬರ್ ವಂಚನೆಗೆ ಒಳಗಾದರೆ ಅದಕ್ಕೆ ನೇರ ಹೊಣೆ ಬ್ಯಾಂಕ್ ಅನ್ನೋ ಒಂದು ತೀರ್ಪನ್ನು ಕೊಡುತ್ತೆ. ಸೊ ದಯವಿಟ್ಟು ಇದನ್ನು ಗಮನದಲ್ಲಿ ಇಟ್ಕೊಳ್ರಿ. ಕಾನೂನಲ್ಲಿ ನಮ್ಮನ್ನು ನಾವು ಕಾಪಾಡ್ಕೊಳ್ಲಿಕ್ಕೆ ಸುಮಾರಷ್ಟು ಕಾನೂನಲ್ಲಿ ತಿಳ್ಕೊಳ್ಳೋಂಥದ್ದು ಇರುತ್ತೆ. ಯಾರೂ ನಮ್ಮ ದುಡ್ಡು ಹೋಗಿದೆ ಅಂತ ಸುಮ್ಮನೆ ಕೂತ್ಕೋಬೇಡ್ರಿ. ಒನ್ ನೈನ್ ತ್ರೀ ಜೀರೋಗೆ ನೀವು ಕಾಲ್ ಮಾಡಿದರೆ ಅಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮ್ಮ ಕಂಪ್ಲೇಂಟನ್ನು ಅಕ್ಸೆಪ್ಟ್ ಮಾಡ್ತಾರೆ. ಸೈಬರ್ ಫ್ರಾಡ್ ಯಾವುದೇ ಆದ್ರೂ ನಿಮಗೆ ಒನ್ ನೈನ್ ತ್ರೀ ಜೀರೋಗೆ ಕಾಲ್ ಮಾಡಿದರೆ ನಿಮಗೆ ಅಲ್ಲಿ ಕಂಪ್ಲೇಂಟನ್ನು ಅಕ್ಸೆಪ್ಟ್ ಮಾಡ್ತಾರೆ. ಮತ್ತು ಇವಾಗ ರೀಸೆಂಟಾಗಿ ಇನ್ನೊಂದು ನಡೀತಾ ಇದೆ, ನಿಮಗೆ ಫೋನ್ ಮಾಡ್ತಾರೆ, ನಿಮ್ಮ ಮನೆಯಲ್ಲಿ ಯಾರೋ ಒಬ್ಬರನ್ನ ನಾವು ಅರೆಸ್ಟ್ ಮಾಡಿದ್ದೀವಿ, ಅವ್ರನ್ನ ನೀವು ಬಿಡಿಸ್ಕೊಂಡು ಹೋಗಬೇಕು, ಈ ರೀತಿಯಲ್ಲೂ ಏನಂತ ಹೇಳಿದ್ರೆ ವಂಚನೆ ಮಾಡ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಬ್ಲಾಕ್ ಆಗಿದೆ, ಆಧಾರ್ ಕಾರ್ಡ್ ಬ್ಲಾಕ್ ಆಗಿದೆ, ರೇಷನ್ ಇವಾಗ ಟ್ರೆಂಡಿಂಗಲ್ಲಿ ಏನು ನಡೀತಾ ಇದೆ, ಗೃಹಲಕ್ಷ್ಮಿ ನಡೀತಾ ಇದೆ, ಅನ್ನಭಾಗ್ಯ ಯೋಜನೆ, ಅದನ್ನು ಇಂಟೆನ್ಷನಲ್ಲಿ ಇಟ್ಕೊಂಡು ಅದು ಬ್ಲಾಕ್ ಆಗಿದೆ ನಿಮ್ಮದು, ಅದನ್ನು ಸರಿ ಮಾಡಿಸ್ಕೋಬೇಕು, ಒಂದಿಷ್ಟು ದುಡ್ಡನ್ನು ಹಾಕಿ, ಇಲ್ಲ ನಿಮ್ಮ ಯಾವ ಬ್ಯಾಂಕ್ ಇದೆ ಏನು, ಈ ಥರ ಒಂದು ಮಾಹಿತಿನ ಕೇಳ್ತಾ ಇದ್ದಾರೆ. ಸೊ ದಯವಿಟ್ಟು ಗೊತ್ತಿಲ್ಲದೆ ಇರೋರಿಗೆ ಯಾರನ್ನು ಯಾವ ಮಾಹಿತಿನೂ ಕೊಡಬೇಡಿ. ನಿಮಗೆ ಬ್ಯಾಂಕ್ ಅಕೌಂಟ್ ಬ್ಯಾನ್ ಆಗಿದೆ ಅಂತ ಹೇಳ್ತಾರೆ, ಹೌದಾ ಸರಿ ಆಯಿತು ಅಂತೇಳಿ ಕಾಲ್ ಕಟ್ ಮಾಡಿ ನಿಮ್ಮ ಬ್ಯಾಂಕಿಗೆ ಹೋಗಿ ಒಂದು ದಿನದ ಅರ್ಧ ದಿನದ ಕೆಲಸ ಬಿಟ್ಟು ಹೋಗಿ ಬ್ಯಾಂಕಲ್ಲಿ ಹೋಗಿ ವಿಚಾರಿಸಿ ನೀವು. ಅದರ್ವೈಸ್ ಯಾರಿಗೂ ಬ್ಲೈಂಡಾಗಿ ಇನ್ಫಾರ್ಮೇಷನ್ನ ಕೊಡಬೇಡಿ. ಬೈ ಮಿಸ್ಸಾಗಿ ನೀವು ಕೊಟ್ಟಿದ್ದೀರಾ ಅಂತ ಹೇಳಿದರೆ ಸೊ ಇಮಿಡಿಯೇಟಾಗಿ ಒನ್ ನೈನ್ ತ್ರೀ ಝೀರೋಗೆ ಕಾಲ್ ಮಾಡಿ, ಅಲ್ಲಿ ನಿಮ್ಮ ಕಾಲನ್ನು ಹಂಡ್ರೆಡ್ ಪರ್ಸೆಂಟ್ ಅಟೆಂಡ್ ಮಾಡ್ತಾರೆ. ಸೊ ಅಲ್ಲಿ ನೀವು ಅವರಿಗೆ ಕಂಪ್ಲೇಂಟನ್ನು ರೈಸ್ ಮಾಡಿ ನಿಮ್ಮ ಹಣ ಹೋಗಿರ್ತಕ್ಕಂಥ ಒಂದು ಸ್ಟೇಟ್ಮೆಂಟನ್ನು ಕೇಳ್ತಾರೆ. ಅದನ್ನು ನೀವು ವಾಟ್ಸಪ್ ಥ್ರೂ ಹಾಕೋದ್ರಿಂದ ವಿತಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ, ಇವನ್ ನನಗೂ ಕೂಡ ಆಗಿತ್ತು, ವಿತಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಅವರನ್ನು ಅವರು ಪತ್ತೆ ಹಚ್ಚಿ ಅವ್ರ ಅಕೌಂಟಲ್ಲಿ ದುಡ್ಡಿತ್ತು ಅಂತ ಹೇಳಿದರೆ, ವ್ಯಕ್ತಿ ವಂಚನೆ ಮಾಡಿರ್ತಾರಲ್ವ, ಅವರ ಬ್ಯಾಂಕ್ ಅಕೌಂಟಲ್ಲಿ ದುಡ್ಡಿತ್ತು ಅಂತ ಹೇಳಿದ್ರೆ ಆ ಅಕೌಂಟನ್ನು ಫ್ರೀಸ್ ಮಾಡ್ತಾರೆ. ಮತ್ತು ಆ ಒಂದು ವ್ಯಕ್ತಿಯ ಆಧಾರು ಪ್ಯಾನನ್ನು ಫ್ರೀಸ್ ಮಾಡಿಬಿಟ್ಟು ಅದು ಡೈರೆಕ್ಟ್ ಕಂಪ್ಲೇಂಟಾಗಿ ನಿಮ್ಮ ಒಂದು ಲೋಕಲ್ ಸ್ಟೇಷನಿಗೆ ಕಳಿಸಿ ಕೊಡ್ತಾರೆ. ಸೊ ಇಲ್ಲಿ ತುಂಬಾ ಸಪೋರ್ಟ್ ಮಾಡಲಿಕ್ಕೆ ನಮ್ಮ ಒಂದು ಪೊಲೀಸ್ ಅಧಿಕಾರಿಗಳು ಇದ್ದಾರೆ. ಸೊ ನೀವು ಅದನ್ನು ನಿಮ್ಮ ಒಂದು ಜಾಣ್ಮೆತನದಿಂದ ನೀವು ಇದನ್ನು ಮುನ್ನಡೆಸ್ಕೊಂಡು ಹೋಗಬೇಕು ಅಂತ ಹೇಳ್ತೀನಿ. ಆಮೇಲೆ ಅದೇ ರೀತಿಯಾಗಿ ನಿಮಗೆ ಆನ್ಲೈನ್ ಪೋರ್ಟಲ್ ಇದೆ, ಆರ್ ಬಿ ಐಗೆ ನೀವು ಡೈರೆಕ್ಟ್ ಕಂಪ್ಲೇಂಟನ್ನು ಮಾಡ್ಬೋದು. ಆಮೇಲೆ ಇನ್ನೊಂದು ಮೇನ್ ವಿಚಾರ ಏನಂತ ಹೇಳಿದರೆ, ಈ ಲೋನಿಂದ ತುಂಬ ಜನ ಸೂಸೈಡ್ ಮಾಡ್ಕೊತಾ ಇದ್ರೆ ದಯವಿಟ್ಟು ಯಾರನ್ನೂ ಆ ಥರ ಮಾಡ್ಕೋಬೇಡಿ. ನೀವೇನಾದರೂ ಲೋನ್ ತೊಗೊಂಡಿದ್ರೆ ಅವರಿಂದ ನಿಮಗೆ ಕಿರುಕುಳ ಆಗ್ತಾಯಿದೆ ಅಂತೇಳಿದರೆ ನೀವು ಅದನ್ನು ಸೈಬರಲ್ಲಿ ನೀವು ದಾಖಲೆ ಮಾಡ್ಬೋದು. ಏನಕ್ಕೆ ಅಂತೇಳಿದರೆ ಈ ಆನ್ಲೈನ್ ಲೋನ್ ಅಪ್ಲಿಕೇಶನ್ ಏನಿದಾವಲ್ಲ, ಸುಮಾರಷ್ಟು ಒಂದು ನೂರ ಐವತ್ತರಿಂದ ಇನ್ನೂರು ಅಪ್ಲಿಕೇಶನ್ ನನಗೆ ಗೊತ್ತಿರೋವಂಥದ್ದಿದೆ. ಸೊ ಅದರಲ್ಲಿ ಏನಂತ ಹೇಳಿದ್ರೆ ಅಷ್ಟು ಅಪ್ಲಿಕೇಶನ್ನು ಬಂದು ಆರ್ ಬಿ ಐ ರಿಜಿಸ್ಟರ್ಡ್ ಅಪ್ಲಿಕೇಶನ್ಗಳು ಅಲ್ಲ. ಆ ಅಪ್ಲಿಕೇಶನ್ಗಳು ನಮ್ಮ ಕರ್ನಾಟಕದಲ್ಲೇ ಅವ್ರು ರಿಜಿಸ್ಟ್ರೇಷನ್ ಆಗಿದ್ರು, ಆದರೆ ಆ ವ್ಯಕ್ತಿಗಳು ಕೆಲಸ ಮಾಡೋದು ಯು ಪಿನಲ್ಲಿ ಕುತ್ಕೊಂಡು ಕೆಲಸ ಮಾಡ್ತಿರ್ತಾರೆ. ಅದು ಯಾವುದೇ ರೀತಿಯ ಬ್ಯಾಂಕ್ ಅಲ್ಲ, ಯಾವುದೇ ರೀತಿಯ ಒಂದು ಬ್ಯಾಂಕ್ ಆಗಿರೋದಿಲ್ಲ. ಅವ್ರು ಎಲ್ಲೋ ಒಂದು ಗೋಡಮಲ್ಲಿ ಕುತ್ಕೊಂಡು ಒಂದಷ್ಟು ಸಿಸ್ಟಮ್ಗಳನ್ನ ಇಟ್ಕೊಂಡು ಒಂದಷ್ಟು ಫೋನ್ಗಳನ್ನ ಇಟ್ಕೊಂಡು ಅವ್ರು ಕೆಲಸ ಮಾಡ್ತಿರ್ತಾರೆ. ನಾವು ಆನ್ಲೈನ್ ಅಪ್ಲಿಕೇಶನ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೇಕಾದ್ರೆ ಅಲ್ಲೆಲ್ಲ ನಾವು ಮೆಸೇಜಸ್ ಅಲೋ ಕೊಡ್ತೀವಿ, ಕಾಂಟ್ಯಾಕ್ಟ್ಸ್ ಅಲೋ ಕೊಡ್ತೀವಿ. ಫೋಟೋ ಅಲೋ ಕೊಟ್ಟಾಗ ಅದೇನಾಗುತ್ತೆ, ಕಂಪ್ಲೀಟ್ ನಮ್ಮ ಮೊಬೈಲ್ ಡಾಟಾನೇ ಅವ್ರು ತೊಗೊತಾರೆ. ನಾವು ಆಮೇಲೆ ಹೇಳ್ತಾರೆ, ಕೆಲವೊಬ್ಬರು ಹೇಳ್ತಾರೆ, ಹೇಳೋದೇನ್ರಿ ಸಾವಿರ ಹೇಳ್ತಾರೆ, ದುಡ್ಡು ತೊಗೊಂಡಿರೋನಿಗೆ ಕಟ್ಟೋ ತಾಕತ್ತು ಇರಬೇಕು ಅಂತ ಹೇಳ್ತಾರೆ. ಸೊ ಇಲ್ಲಿ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಈ ಆನ್ಲೈನ್ ಅಪ್ಲಿಕೇಶನಲ್ಲಿ ದುಡ್ಡು ತೊಗೊಂಡಿರೋರು ಅವರು ನೆಕ್ಸ್ಟ್ ರೀಪೇಮೆಂಟ್ ಮಾಡೋದು ಏಳು ದಿನಕ್ಕೆ ಅಂತ ಹೇಳ್ತಾರೆ, ಆರು ದಿನಕ್ಕೆ ಅವ್ರು ರೀಪೇಮೆಂಟನ್ನು ಕೇಳ್ತಾರೆ. ಆ ಅಪ್ಲಿಕೇಶನಲ್ಲಿ ಲಿಂಕ್ ಇರುತ್ತೆ, ಆ ಲಿಂಕಲ್ಲಿ ಕ್ಲಿಕ್ ಮಾಡಿಬಿಟ್ಟು ನೀವು ಪೇಮೆಂಟ್ ಮಾಡಿದರೆ ಪೇಮೆಂಟ್ ಅವ್ರಿಗೆ ಹೋಗಿರುತ್ತೆ. ಆದರೆ ಅದು ಪೇಮೆಂಟ್ ಆಗಿಲ್ಲ ಅಂತ ಹೇಳ್ಬಿಟ್ಟು ನಿಮಗೆ ಬೆಳಗ್ಗೆ ಏಳು ಗಂಟೆಯಿಂದನೇ ಫೋನ್ ಕಾಲ್ಸ್ ಸ್ಟಾರ್ಟ್ ಆಗುತ್ತೆ, ನಮಗೆ ದುಡ್ಡು ಬಂದಿಲ್ಲ, ಬೇರೆ ಯಾರಿಗೋ ಹೋಗಿದೆ ಅಂತ. ಅವ್ರು ಎಷ್ಟು ಹಿಂಸೆ ಮಾಡ್ತಾರೆ ಅಂದರೆ ಅಷ್ಟು ಹಿಂಸೆ ಮಾಡ್ತಾರೆ. ಇವತ್ತು ಸತ್ತಿರೋ ಯಾರು ದುಡ್ಡು ಕಟ್ಟದಲ್ಲೇ ಸತ್ತಿಲ್ಲ, ಅವ್ರು ದುಡ್ಡು ಕಟ್ಟಿನೂ ಕಟ್ಟದಲ್ಲೇ ಇರೋರ ಥರ ಅವರು ಸತ್ತಿದ್ದಾರೆ. ಸೊ ಈ ಒಂದು ಮಿಸ್ಟೇಕನ್ನು ಯಾರು ಮಾಡ್ಕೋಬೇಡಿ ದಯವಿಟ್ಟು. ನೀವು ಈ ಥರ ಆಗಿತ್ತು ಅಂತ ಹೇಳಿಬಿಟ್ರೆ ನೀವೇನು ಮಾಡಿರಿ, ಸೈಬರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರು ನಿಮಗೆ ರೈಟ್ ವೇನಲ್ಲಿ ನಿಮಗೆ ಸಜೆಷನ್ನ ಕೊಡ್ತಾರೆ. ಎರಡು ಸಾವಿರ ಮೂರು ಸಾವಿರಕ್ಕೆ ಮೊನ್ನೆ ನೋಡ್ತಾ ಇದ್ದೆ, ಅವರು ಯಾವುದೋ ಬೇರೆ ಒಂದು ರಾಷ್ಟ್ರದವರು ಮದುವೆಯಾಗಿ ಒಂದು ತಿಂಗಳಲ್ಲಿ ಬರೀ ಎರಡು ಸಾವಿರ ಲೋನ್ ತೊಗೊಂಡಿರ್ತಾರೆ. ಅವರ ಹೆಂಡತಿಯ ಫೋಟೋನ ಅವರು ಅಶ್ಲೀಲವಾಗಿ ಎಲ್ಲರಿಗೂ ಅವರ ಒಂದು ಫ್ರೆಂಡ್ ಸರ್ಕಲಲ್ಲಿ ಕಳಿಸಿರೋದಕ್ಕೆ ಅವರಿಬ್ಬರೂ ನೇಣಾಕೊಂಡು ಸಾಯ್ತಾರೆ. ಈ ಒಂದು ಕೆಲಸನ ಮಾಡಬೇಡಿ. ಅವು ರಿಜಿಸ್ಟರ್ಡ್ ಕಂಪನಿಗಳೇ ಅಲ್ಲ, ಅವರು ಕರ್ನಾಟಕದಲ್ಲಿ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ, ಆರ್ ಬಿ ಐ ರಿಜಿಸ್ಟರ್ಡ್ ಕಂಪನಿಗಳು ಅಲ್ಲ. ಅದರಿಂದ ಒಂದು ದೊಡ್ಡ ಜಾಲನೇ ಇದೆ. ಇದನ್ನು ಅರ್ಥ ಮಾಡ್ಕೊಳ್ಳಿ, ಕಂಪ್ಲೇಂಟನ್ನು ರೈಸ್ ಮಾಡಿ. ನಾವು ಎಲ್ಲಿವರೆಗೂ ಕಾನೂನು ರೀತಿಯ ಹೋರಾಟ ಮಾಡೋದಿಲ್ವೋ ಈ ಥರ ಸಾವುಗಳು ಆಗ್ತಾನೇ ಇರುತ್ತೆ. ಅವ್ರು ತೊಗೊಳೋದು ಅಷ್ಟು ಬಡ್ಡಿ ತಿಂದಿರ್ತಾರೆ, ಅಷ್ಟು ಬ್ಲ್ಯಾಕ್ ಮೇಲ್ಗಳನ್ನ ಮಾಡ್ತಾರೆ, ಆದರೆ ಅದು ಗೊತ್ತಾಗೋದಿಲ್ಲ. ಏನಂತ ಹೇಳ್ತಾರೆ, ಸಾಲ ತೊಗೊಂಡೇ ತೀರ್ಸೋದು ಗೊತ್ತಿರಬೇಕು ಅಂತ ಹೇಳ್ತಾರೆ. ಅಲ್ಲಿ ಕೊಟ್ಟಿರ್ತಕ್ಕಂಥ ಯು ಪಿ ಐ ನಂಬರ್ಗಳು, ಅವ್ರು ಹಾಕಿರ್ತಕ್ಕಂಥ ಯು ಪಿ ಐ I ಡಿಗಳು ಇದಾವಲ್ಲ, ಅವೇ ಫೇಕ್ ಇರ್ತವೆ. ಆ ದುಡ್ಡು ಅವ್ರಿಗೆ ಹೋದ್ರೂ ನಮಗೆ ರಿಪೇಮೆಂಟ್ ಆಗಿಲ್ಲ ಅಂತ ಹರಾಸ್ಮೆಂಟ್ನ ಮಾಡ್ತಾರೆ. ಈ ಥರದ್ದು ನಿಮಗೆ ಯಾವುದೇ ಫ್ರಾಡ್ ಆದ್ರೂ ಒನ್ ನೈನ್ ತ್ರೀ ಜೀರೋಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಅದರ್ವೈಸ್ ನಿಮಗೊಂದು ಪೋರ್ಟಲ್ ಲಿಂಕ್ ಇದೆ, ಆ ಲಿಂಕನ್ನು ನಾನು ಕೊಟ್ಟಿರ್ತೀನಿ. ನಿಮಗೆ ಯಾವುದೇ ರೀತಿಯ ಫ್ರಾಡ್ ಆಗಿದ್ರೂ ನೀವು ಆ ಲಿಂಕಿಗೆ ನೀವು ಆರ್ ಬಿ ಐಗೆ ಡೈರೆಕ್ಟ್ ಕಂಪ್ಲೇಂಟ್ ಮಾಡ್ಬೋದು. ಮತ್ತು ಅದರಲ್ಲಿ ನಿಮಗೆ ನರೇಂದ್ರ ಮೋದಿಜಿ ಅವ್ರದ್ದು ಏನು ಆಫೀಸ್ ಇದೆ ಅಲ್ವಾ, ಸೊ ಅಲ್ಲಿದ್ದು ಒಂದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಅಲ್ಲಿಗೂ ಕಂಪ್ಲೇಂಟ್ ಮಾಡ್ಬೋದು. ನೀವು ಆರ್ ಬಿ ಐಗೆ ಕ್ವಶನ್ ಮಾಡ್ತಕ್ಕಂಥ ಒಂದು ರೈಟ್ಸ್ ನಿಮ್ಮಲ್ಲಿದೆ. ಏನಕ್ಕೆ ಅಂತ ಹೇಳಿದರೆ ರಿಜಿಸ್ಟರ್ಡ್ ಕಂಪನಿಗಳೆಲ್ಲ ಅವು ಯಾವನು ಈ ಥರ ಫ್ರಾಡ್ಗಳು ಮಾಡ್ತಾ ಇದ್ದಾರೆ, ನಮ್ಮ ದುಡ್ಡು ಹೋಗಿದೆ, ಮತ್ತು ನಿಮ್ಗೆ ಯಾರಾದರೂ ಸಹಕಾರ ಮಾಡಿಲ್ಲ ಅಂತ ಹೇಳಿದರೆ ನೀವು ಅದನ್ನು ಕ್ವಶನ್ ಮಾಡ್ಬೋದು. ತುಂಬಾ ಸಜೆಷನ್ಗಳಿದೆ. ಸೊ ದಯವಿಟ್ಟು ಈ ಥರದನ್ನೆಲ್ಲ ತಿಳ್ಕೊಳ್ಳಿ. ಯಾರೂ ನನ್ನ ದುಡ್ಡು ಹೋಗಿದೆ ಅಂತ ಸುಮ್ಮನೆ ಕೂತ್ಕೋಬೇಡಿ, ಸೂಸೈಡ್ ಮಾಡ್ಕೊಳೋದಾಗಲಿ ಇನ್ನೊಂದು ಮಾಡ್ಕೊಳೋದಾಗಲಿ ಮಾಡಬೇಡಿ ಅಂತ ಹೇಳ್ತೀನಿ. ಸೊ ಇದೇ ಥರ ಹೆಚ್ಚಿನ ಇನ್ಫಾರ್ಮೇಷನ್ಗಳಿಗೆ ನನ್ನ ಒಂದು ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. Thank you ಸ್ನೇಹಿತರೆ. ದಯವಿಟ್ಟು ಒನ್ ನೈನ್ ತ್ರೀ ಜೀರೋ ನೆನಪಲ್ಲಿ ಇಟ್ಕೊಳ್ಳಿ. ಮತ್ತು ಅದೇ ರೀತಿ ಒಂದು ಲಿಂಕ್ ಸಾಧ್ಯ ಆದರೆ ನಾನು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಆ ಒಂದು ಲಿಂಕನ್ನು ನೀವು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತೀನಿ. Thank you.